Hi friends, welcome to my channel. ಇನ್ನು ಬಿಗ್ ಬಾಸ್ ರನ್ನರ್ ಅಪ್ ಆದಂತಹ ತ್ರಿವಿಕ್ರಮ್ ಅವರು ಮತ್ತು ಮೋಕ್ಷಿತಾ ನಡುವೆ ಕೆಲವು ಭಿನ್ನಾಭಿಪ್ರಾಯಗಳು ಸಹ ಬಂದಿದ್ದಂತೂ ನಿಜ. ಇನ್ನು ನಮ್ಮ ವೀಕ್ಷಕರಿಗಂತೂ ತುಂಬಾ ಒಂದು ಕುತೂಹಲವಾದ ವಿಷಯ ಏನಪ್ಪ ಅಂದರೆ, ತ್ರಿವಿಕ್ರಮ್ ಮತ್ತು ಮೋಕ್ಷಿತಾ ನಡುವೆ ತುಂಬಾ ಒಂದು ಪ್ರೀತಿಯ ಬಾಂಧವ್ಯವನ್ನು ತೋರಿಸಿದ್ದಾರೆ. ಇನ್ನು ಇವರಿಬ್ಬರ ನಡುವೆ ಇರುವಂತಹ ಪ್ರೀತಿ ಬಾಂಧವ್ಯವನ್ನು ಇನ್ನು ಬಿಗ್ ಬಾಸ್ ಲೆವೆನರಲ್ಲಿ ಎಲ್ಲರೂ ಸಹ ವೀಕ್ಷಣೆ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಕೆಲವಾರು ಸೋಷಿಯಲ್ ಮೀಡಿಯಾದಲ್ಲಿ ಸೊ ಇಬ್ಬರ ಒಂದು ಮಾತುಕತೆ, ಪ್ರೀತಿ ಬಾಂಧವ್ಯ ಎತ್ತು ತೋರಿದೆ ಅಂತಲೇ ಹೇಳ್ಬೋದು. ಇನ್ನು ನಮ್ಮ ತ್ರಿವಿಕ್ರಮನವರು ತುಂಬ ಒಂದು ಸ್ನೇಹ ಸಂಬಂಧ ಅಂತಲೇ ಹೇಳ್ಬೋದು. ಇನ್ನು ಇವರಿಬ್ಬರ ಬ ನಡುವೆ ಬಂದಂತಹ ಒಂದು ಪ್ರೀತಿಯ ಸಂಕೇತವಾಗಿ ಜನರಲ್ಲಿ ಒಂದು ಪ್ರಶ್ನಾರ್ಥಕವಾಗಿ ಉಳಿದುಕೊಂಡಿದೆ. ಇನ್ನು ನಮ್ಮ ತ್ರಿವಿಕ್ರಮ್ ಅವರು ನಿಜವಾಗ್ಲೂ ಮೋಕ್ಷಿತಾ ಅವರನ್ನು ಸೊ ಅವರು ಮೋಕ್ಷಿತಾ ಅವರನ್ನು ಸೊ ಅವರು ಇಷ್ಟಪಟ್ಟಿದ್ರಾ ಇಲ್ವಾ ಅನ್ನೋ ಒಂದು ಪ್ರಶ್ನೆಗೆ ಉತ್ತರ ಇನ್ನು ನಾವು ಕಾದು ನೋಡಬೇಕಾಗಿದೆ ಅಂತ ಕೆಲವು ವೀಕ್ಷಕರು ಸೊ ಇದನ್ನು ಸೊ ಮತ್ತೆ ಮತ್ತೆ ಕೇಳ್ತಾ ಇದ್ದಾರೆ. ಯಾಕಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲಿ ನೋಡಿದರೂ ಸಹ ತ್ರಿವಿಕ್ರಮ್ ಅವರು ಮತ್ತು ಮೋಕ್ಷಿತಾ ನಡುವೆ ಇನ್ನೂ ಪ್ರೀತಿ ಇದೆ ಅಂತ ಹೇಳ್ತಾ ಇರುವಂತಹ ನಮ್ಮ ಜನರಿಗೆ ಈಗ ಸಿಕ್ಕಿದೆ ಹೊಸ ನ್ಯೂಸ್ ಅಂತ ಹೇಳ್ತಾ ಇದ್ದಾರೆ. ಇನ್ನು ತ್ರಿವಿಕ್ರಮರವರು ಕೊನೆಗೂ ಸಹ ಮೋಕ್ಷಿತಾ ಅವರನ್ನು ಸೊ ಮದುವೆ ಮಾಡಲು ಮದುವೆ ಆಗಲು ಮುಂದಾಗ್ತಾ ಇದ್ದಾರೆ ಅನ್ನೋ ಒಂದು ಹೊಸದಾದ ವಿಷಯ ಈಗ ತಿಳಿದು ಬಂದಿದೆ. ಯಾಕಂದರೆ ಇನ್ನು ನಮ್ಮ ತ್ರಿವಿಕ್ರಮ್ ಅವರು ಎಲ್ಲ ಒಂದು ಸೋಷಿಯಲ್ ಮೀಡಿಯಾದಲ್ಲೂ ಸಹ ತನ್ನ ಒಂದು ಸ್ವಂತ ವಿಚಾರದಲ್ಲಿ ವ್ಯಕ್ತ ಬಂದಂಥ ಮೋಕ್ಷಿತಾ ಅವರು ಯಾವುದೇ ರೀತಿಯ ಅವರು ಸೊ ಸ್ನೇಹ ಒಂದು ಒಳ್ಳೆಯ ಗೆಳೆತನ ರೂಪದಲ್ಲಿ ಬಂದಂಥ ಅವರು ಅಂತ ಹೇಳ್ಬಿಟ್ಟು ಎಲ್ಲ ಒಂದು ಮೀಡಿಯಾದಲ್ಲಿ ಹೇಳ್ಕೊಂಡಿದ್ದಾರೆ. ಆದರೆ ಜನರ ಒಂದು ಮಾತಿಗೆ ಮಾತು ಬೆಳೆದಂತೆ ತ್ರಿವಿಕ್ರಮ ಅವರು ಯಾವುದೇ ಕಾರಣಕ್ಕೂ ಸಹ ಭ ಇನ್ನು ತ್ರಿವಿಕ್ರಮ ಅವರು ಏನಾಗಲಿ ಇನ್ನು ಸೊ ಎಲ್ಲರ ಒಂದು ಪ್ರಶ್ನೆಗೆ ಉತ್ತರ ನೀಡಿದ್ದಾರೆ ಅಂತಲೇ ಹೇಳ್ಬೋದು. ಮೋಕ್ಷಿತಾ ಅವರು ಸಹ ಅವರ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಹೇಳ್ತಾ ಇದ್ದಾರೆ, ಯಾವುದೇ ಕಾರಣಕ್ಕೂ ಸೊ ನನ್ನ ಮತ್ತು ತ್ರಿವಿಕ್ರಮ ಅವರ ನಡುವೆ ಯಾವುದೇ ಪ್ರೀತಿಯ ಸಂಬಂಧ ಇಲ್ಲ. ಸೊ ಎಲ್ಲರ ಮುಂದೆ ನಾನು ಹೇಳ್ತಾ ಇದ್ದೀನಿ, ಅಲ್ಲಿ ನಡೆದಂಥ ಒಂದು ಸೊ ಜಗಳದಲ್ಲಿ ಸೊ ಎಲ್ಲರ ಮುಂದೆ ನಾವು ಸೈ ಸೋಷಿಯಲಾಗಿ ಸೊ ನಡ್ಕೊಂಡಿದ್ದೀವಿ ಅಂತಲೇ ಹೇಳ್ತಾ ಇದ್ದಾರೆ. ಆದರೆ ಜನರ ಒಂದು ಮಾತಿಗೆ ಸೊ ಸರಿಯಾದ ಉತ್ತರ ಸಿಗದ ಕಾರಣಕ್ಕೆ ಇನ್ನೂ ಸಹ ಕೆಲವರು ಸಹ ಮನಸ್ಸಲ್ಲಿ ಸೊ ಒಂದು ಗೊಂದಲವನ್ನು ಉಂಟು ಮಾಡಿಕೊಂಡಿದ್ದಾರೆ. ಇನ್ನು ಬಿಗ್ ಬಾಸರ ಲೆವೆನರ ಸೊ ರನ್ನರ್ ಅಪ್ ಆದಂತಹ ತ್ರಿವಿಕ್ರಮ್ ಅವರ ಒಂದು ಸೊ ಆಟ ಆಗಿರ್ಬೋದು, ಅವರು ಕಂಟೆಂಟ್ ಸ್ಪರ್ಧೆಯಲ್ಲಿ ಯಾವ ರೀತಿಯಲ್ಲಿ ಭಾಗವಹಿಸುತ್ತಿದ್ದರು ಎಲ್ಲನೂ ಸಹ ಒಂದು ಬಿಗ್ ಬಾಸ್ ಶೋ ಮೂಲಕ ನೀವು ತಿಳ್ ತಿಳಿಸ್ ತಿಳ್ಕೊಂಡಿದ್ದೀರಾ ಅಂತಲೇ ಹೇಳ್ಬೋದು. ಇನ್ನು ಫೈನಲಿಸ್ಟ್ ಫೈವಲ್ಲಿ ಬಂದಂಥ ಇನ್ನು ನಮ್ಮ ಮೋಕ್ಷಿತಾ ಮತ್ತು ಮಂಜಣ್ಣ ಅವರು ಆಗಿರ್ಬೋದು ಅಥವಾ ಇನ್ನು ತ್ರಿವಿಕ್ರಮ್ ಅವರು ಎಲ್ಲರೂ ಸಹ ಫೈವ್ ಫೈನಲಿಸ್ಟಲ್ಲಿ ಯಾರು ವಿನ್ನರ್ ಅಂತ ಹೇಳಿ ಕೇಳಿದ್ರೆ ಇಲ್ಲ ಮೋಕ್ಷಿತಾ ಇಲ್ಲ ತ್ರಿವಿಕ್ರಮ್ ಅವರು ಅಂತ ಹೇಳ್ತಾ ಇದ್ರು. ಸೊ ಈಗ ಹೇಳ್ತಾ ಇರುವ ಒಂದು ಸಂದರ್ಭದಲ್ಲಿ ಇನ್ನು ಮೋಕ್ಷಿತಾ ಮತ್ತು ತ್ರಿವಿಕ್ರಮರ ನಡುವೆ ಏನೋ ಒಂದು ಪ್ರೀತಿಯ ಸಂಬಂಧ ಬಾಂಧವ್ಯ ಇದೆ. ಸೊ ಇದಕ್ಕೆ ಏನು ಕಾರಣ ಅಂತ ಜನರಲ್ಲಿ ಮೂಡಿದ ಈ ಪ್ರಶ್ನೆ ಎಲ್ಲಿ ಮೂಡಿತು ಅಂದರೆ, ಇನ್ನು ಬಿಗ್ ಬಾಸ್ ನೋಡಿದಂಥ ಕೆಲ ವೀಕ್ಷಕರಿಗೆ ಈ ಒಂದು ವಿಷಯ ತುಂಬ ಗೊಂದಲವಾಗಿತ್ತು. ಯಾಕಂದರೆ ದಿನದಿಂದ ದಿನ ಬಿಗ್ ಬಾಸ್ ನೋಡ್ತಿದ್ದ ಜನರಿಗೆ ಸೊ ಇವರಾಗಿ ಇವರೇ ಹುಟ್ಟು ಹಾಕಿಕೊಂಡಂಥ ಒಂದು ವಿಷಯ ಅಂತಲೇ ಹೇಳ್ಬೋದು. ಇನ್ನು ಮೋಕ್ಷಿತಾ ಅವರು ಮತ್ತು ತ್ರಿವಿಕ್ರಮ್ ಅವರು ಇಬ್ಬರೂ ಸಹ ಒಂದು ಪ್ರೀತಿಯ ಬಾಂಧವ್ಯ ತೋರ್ತಾ ಇದ್ದಾರೆ. ಸೊ ಇವರಿಬ್ಬರ ಮದುವೆ ಯಾವಾಗ ಅಂತ ಕೇಳ್ತಾ ಇದ್ದಂಥ ಜನರಿಗೆ ಈಗ ಒಂದು ಕುತೂಹಲಕಾರಿ ವಿಷಯ ಆಗಿದೆ. ಇನ್ನು ತ್ರಿವಿಕ್ರಮ್ ಮತ್ತು ಮೋಕ್ಷಿತಾ ಸೊ ಮದುವೆ ಅಂದರೆ ಎಂಗೇಜ್ಮೆಂಟ್ ಫಿಕ್ಸ್ ಆಯಿತು ಅಂತ ಹೇಳ್ಬಿಟ್ಟು ಕೆಲ ಜನವರು ಹೇಳ್ತಾ ಇದ್ದಾರೆ. ಸೊ ಇದು ನಿಜನಾ ಸುಳ್ಳು ಅನ್ನೋ ಒಂದು ವಿಷಯಕ್ಕೆ ಸೊ ಈಗ ಸರಿಯಾದ ಉತ್ತರ ಸಿಗ್ತಾ ಇದೆ. ಯಾಕಂದರೆ ಸೋಷಿಯಲ್ ಮೀಡಿಯಾದಲ್ಲಿ ನಡೆದಂತಹ ಒಂದು ಬಿಗ್ ಬಾಸ್ ಪ್ರೋಗ್ರಾಮಲ್ಲಿ ಸೊ ನೋಡಿದಂತಹ ಎಲ್ಲ ಒಂದು ವಿಷಯವು ಸೊ ಫೇಕ್ ಆಗಿದೆ ಅಂತಲೇ ಹೇಳ್ತಾ ಹೇಳುವ ಒಂದು ಸೊ ಕುತೂಹಲಕಾರಿ ಮಾಹಿತಿ. ಯಾಕಂದರೆ ಯಾವುದೇ ಕಾರಣಕ್ಕೂ ಸೊ ಇದು ಸುಳ್ಳಾಗಿದೆ. ಇನ್ನು ತ್ರಿವಿಕ್ರಮ್ ಅವರು ಅವ್ರ ಪಾಡಿಗೆ ಅವರ ಒಂದು ಕೆಲಸದಲ್ಲಿ ಅವರು ಭಾಗವಹಿಸಿ ಸೊ ಅವರ ಒಂದು ಮುಂದಿನ ಒಂದು ಏನು ಕೆಲಸ ಇದೆ ಅದು ಮುಂದುವರಿಸ್ತಾ ಇದ್ದಾರೆ. ಮೋಕ್ಷಿತಾ ಅವರು ಸಹ ಅವರ ಒಂದು ಕೆಲಸದಲ್ಲಿ ಸೊ ಅವರು ಭಾಗಿಯಾಗಿದ್ದಾರೆ ಅಂತ ಹೇಳ್ಬೋದು. ಇವರ ಇಬ್ಬರ ನಡುವೆ ಯಾವುದೇ ರೀತಿಯ ಪ್ರೀತಿ ಬಾಂಧವ್ಯ ಇಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ಒಂದು ಸಾಮಾಜಿಕ ಜಾಲತಾಣಗಳಲ್ಲಿ ಹೇಳಿಕೊಂಡಿದ್ದಾರೆ. ಸೊ ಇಲ್ಲಿ ತಪ್ಪಾಗಿ ತಿಳಿದುಕೊಂಡಂತಹ ನಮ್ಮ ಜನರಿಗೆ ಒಂದು ಒಳ್ಳೆಯ ನ್ಯೂಸ್ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಸೊ ಇನ್ನು ಇವರಿಬ್ಬರ ನಡುವೆ ಒಂದು ಒಳ್ಳೆಯ ಗೆಳೆತನ ಇದೆ ಅಂದ್ಬಿಟ್ಟು ಇನ್ನು ನಮ್ಮ ಎಲ್ಲ ಒಂದು ಜನತೆಗೆ ತಿಳಿಸಿದ್ದಾರೆ ಅಂತಲೇ ಹೇಳ್ಬೋದು. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. Take care, bye.